ಜಮಖಂಡಿ ತಾಲೂಕಿನ ಹುನ್ನೂರು ಸರ್ಕಾರಿ ಪ್ರೌಢಶಾಲೆಗೆ 2001 2002ನೇ ಬ್ಯಾಚಿನ ಹಿರಿಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ರಂಗಮಂದಿರ ದೇಣಿಗೆ. ಶಾಲೆ ಉಳಿಸಿ ಶಾಲೆ ಬೆಳೆಸಿ ಎಂಬ ಪರಿಕಲ್ಪನೆಯ ಗೆಲುವು. ಹೌದು, ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ 2001 2002ನೇ ಬ್ಯಾಚಿನ ಹಿರಿಯ ವಿದ್ಯಾರ್ಥಿಗಳು ಮಹತ್ವದ ಸೇವೆ ಕಾರ್ಯ ಕೈಗೊಂಡಿದ್ದಾರೆ. ಶಾಲೆಯ ಉಳಿಸಿ ಬೆಳೆಸಿ ಎಂಬ ಸದುದ್ದೇಶದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಿ ಸುಮಾರು 2,50,000 ವೆಚ್ಚದಲ್ಲಿ ನೂತನ ಸಾಂಸ್ಕೃತಿಕ ರಂಗಮಂದಿರ ನಿರ್ಮಾಣದ ಕಾರ್ಯ ಆರಂಭಿಸಿದ್ದು, ಇದು ಶಾಲೆಯ ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಿದೆ. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಸಂತೋಷ ತಳಕೇರಿ ಮಾತನಾಡಿ, ಈ ರೀತಿಯ ಪ್ರೀತಿಯ ಕೆಲಸ ಮಕ್ಕಳಿಗೆ ಪ್ರೇರೇಪಣೆಯಾಗುತ್ತೆ. ಶಾಲೆಯಲ್ಲೇ ಕಲಿತವರು ಈಗ ತಮ್ಮ ಶಾಲೆಗೆ ಮರಳಿ ಕೊಡುಗೆ ನೀಡುತ್ತಿರುವುದು ಬಹಳ ಸಂತೋಷದ ಸಂಗತಿ. ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಸಮಾಜದಲ್ಲಿ ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡ್ತು ಶಾಲೆಗೆ ಮರಳಿ ಬಂದು ಸೇವೆ ಸಲ್ಲಿಸುತ್ತಿರುವುದು ಇದು ನಿಜವಾದ ಶಿಕ್ಷಣದ ಫಲ ಎಂದು ಹೇಳಿದರು. ಹಳೆಯ ವಿದ್ಯಾರ್ಥಿಗಳು ಭಾವನಾತ್ಮಕವಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡು ಬಸವರಾಜ್ ಕೋರನವರ್, ಅಶೋಕ ಮೈಗೂರು, ರಾಜು ರೋಗಿ ಮತ್ತು ವಿದ್ಯಾಸಾಗರ ಪಾಟೀಲ್ ಇವರುಗಳು, ನಾವು ಈ ಶಾಲೆಯಲ್ಲಿ ಕಲಿತದ್ದು ನಮ್ಮ ಬದುಕಿನಲ್ಲಿ ಬೆಳಕಾಗಿದೆ. ಇಲ್ಲಿ ಶಿಕ್ಷಕರು ಮಾರ್ಗದರ್ಶನದಿಂದಲೇ ನಾವು ಈ ಸ್ಥಿತಿಗೆ ಬಂದಿದ್ದೇವೆ. ಈ ಕಾರಣದಿಂದ ನಾವು ಇಂದು ನಮ್ಮ ಶಾಲೆಗೆ ನಮನ ಸಲ್ಲಿಸು ಈ ಸೇವೆ ಮಾಡುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಕಲಿತಿರುವ ಹೆಮ್ಮೆ ನಮ್ಮೊಳಗಿದೆ. ಇಂದು ಇಲ್ಲಿ ಹಲವರು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ದೇಶದ ಹೊರಗೂ ಕೂಡ ಕೆಲಸ ಮಾಡುತ್ತಿದ್ದಾರೆ. ನಮ್ಮ ಹೃದಯದಲ್ಲಿ ನಮ್ಮ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರಿಗೆ ಹಾಗೂ ಈ ಶಾಲೆಗೆ ವಿಶೇಷ ಸ್ಥಾನವಿದೆ. ನಾವು ಇಲ್ಲೇ ಕಲಿತಿದ್ದೇವೆ, ನಮ್ಮ ಜೀವನದ ಬೆಸುಗೆ. ಹೀಗಾಗಿ ನಾವು ಎಲ್ಲರೂ ಸೇರಿ ಶಾಲೆಗೆ ಕೊಡುಗೆ ನೀಡುತ್ತಿದ್ದೇವೆ. ಮುಂದಿನ ಪೀಳಿಗೆಗೂ ಇದು ಮಾದರಿಯಾಗಲಿ ಎಂಬುದೇ ನಮ್ಮ ಆಶಯ.
ಎಲ್ರಿಗೂ ನಮಸ್ಕಾರ. ಇವತ್ತು ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ಈ ಶಾಲೆಯಲ್ಲಿ ಕಲಿತು, ಈ ಶಾಲೆ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ಶಾಲೆಗಾಗಿ ಏನು ಮಾಡಿದ್ದೀವಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇವತ್ತು 2001 ಮತ್ತು 2ನೇ ಬ್ಯಾಚಿನ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ರಂಗಮಂದಿರದ ಒಂದು ಅವಶ್ಯಕತೆ ಬಹಳಷ್ಟಿತ್ತು.
ಆ ರಂಗಮಂದಿರದ ಅವಶ್ಯಕತೆಯನ್ನ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಬಹಳ ಉತ್ಸಾಹಿಗಳಾಗಿ, ಬಹಳ ಹೃದಯವಂತಿಕೆಯನ್ನು ತೋರಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ಇವತ್ತು ಸುಮಾರು 2,50,000 ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇರೋದು ಬಹಳ ವಿಶೇಷ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಶಾಲೆ ಉಳಿಸಿ ಶಾಲೆ ಬೆಳೆಸಿ ಅಂತಕ್ಕಂಥ ಒಂದು ಯೋಜನೆಯ ಅಡಿಯಲ್ಲಿ ಯಾರು ದಾನಿಗಳು ಶಾಲೆಯನ್ನ ಉದ್ಧಾರ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನ ತೆಗೆದುಕೊಳ್ತಾರೋ ಅವ್ರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡ್ತಕ್ಕಂಥ ಕಾರ್ಯ ಬಹುಮುಖ್ಯವಾಗಿರ್ತಕ್ಕಂಥ ಕಾರ್ಯ ಆಗ್ತದೆ. ಹಾಗಾಗಿ ಇವತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳು, ನಮ್ಮ ಕೋರ್ನವರಾಗಿರ್ಬೋದು, ಪಾಟೀಲ್ ಅವರಾಗಿರ್ಬೋದು, ಇವರೆಲ್ಲರೂ ಸೇರಿ ಇವತ್ತೇನಪ್ಪಾ ಅಂದ್ರೆ ಇಂಥ ಒಂದು ರಂಗಮಂದಿರ ಒಂದು ನಿರ್ಮಾಣ ಮಾಡಿ ಶಾಲೆಗೆ ಬಹುದೊಡ್ಡ ಒಂದು ಕೊಡುಗೆಯನ್ನ ನೀಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಮಾಜಮುಖಿಯಾಗಿ ಶಾಲೆಗಳನ್ನ ಉದ್ಧಾರ ಮಾಡ್ತಕ್ಕಂಥದ್ದು, ಶಾಲೆಗಳನ್ನ ಸಮಾಜಮುಖಿಯಾಗಿ ತೆಗೆದುಕೊಂಡು ಬರ್ತಕ್ಕಂಥದ್ದು ಬಹಳಷ್ಟು ಜನರ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯಲ್ಲೂ ಕೂಡ ನಾವಿಲ್ಲಿ ಕಲಿತು ನಮ್ಮ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ, ನಾವು ಕೂಡ ಇವತ್ತು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಉನ್ನತ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡಾಗ ಆ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ ಅಂತಕ್ಕಂಥ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ಇಂಥ ಒಂದು ದಾನದ ರೂಪದಲ್ಲಿ ನಮ್ಮ ಶಾಲೆಗೆ ಈ ರಂಗಮಂದಿರವನ್ನ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಮುಖ್ಯವಾಗಿ ಇವತ್ತು ಮೊನ್ನೆನೆ ನಮ್ಮ 2003 ಮತ್ತು 4ನೇ ಬ್ಯಾಚಿನ ವಿದ್ಯಾರ್ಥಿಗಳು ಕೂಡ ಸುಮಾರು 1 ಲಕ್ಷ ವೆಚ್ಚದಲ್ಲಿ ನಮ್ಮ ಶಾಲೆಗೆ ಬೋರ್ಡ್ ಇರಲಿಲ್ಲ. ಆ ಬೋರ್ಡನ್ನು ಕೂಡ ಅಳವಡಿಕೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ರು. ಅದರ ಜೊತೆಗೆ ನಮ್ಮ YMC ಟೀಮ್ದವರು ನಮ್ಮ ಧ್ವಜ ಕಟ್ಟಿ ಇರಲಿಲ್ಲ, ಸಣ್ಣದಿತ್ತು, ಅದನ್ನು ಕೂಡ ಸುಮಾರು 1 ಲಕ್ಷ ಖರ್ಚು ಮಾಡಿ ಅದನ್ನು ನಮಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಹುನ್ನೂರಿನ ಗ್ರಾಮದ ಸಮಸ್ತ ಜನತೆ ಆಗಿರ್ಬೋದು, ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಶಾಲೆ ಮೇಲೆ ಬಹಳಷ್ಟು ಅಭಿಮಾನ ಇದೆ. ಆ ಅಭಿಮಾನವನ್ನ ಇಟ್ಟುಕೊಂಡು, ಸರ್ ನೀವು ಶಾಲೆಗೆ ಏನಾದರೂ ಕೇಳಿ ನಾವು ಕೊಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ, ನಾವು ಒಂದು ಹೆಜ್ಜೆ ಶಾಲೆ ಅಂದ್ರೆ ಒಂದು ಹೆಜ್ಜೆಯನ್ನ ಮುಂದಿಡ್ತೀವಿ ಅಂತಕ್ಕಂಥ ಮಾತನ್ನ ಸದಾ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಇವತ್ತೇನಾಗ್ತಾ ಇದೆ, ಅದು ಸಾಕಾರ ಆಗ್ತಾ ಇದೆ. ಎಲ್ಲ ಇವತ್ತು ಇಲ್ಲಿ ಕಲ್ತಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಗೌರವಯುತವಾಗಿರ್ತಕ್ಕಂಥ ಸಮಯವನ್ನ ಇಲ್ಲಿ ನಿರ್ವಹಣೆ ಮಾಡಿ, ಜೊತೆಗೆ ಏನ ನಾವು ಹೇಳ್ತೀವಲ್ಲ, ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಏನಾದ್ರೂ ಕೊಡುಗೆ ಕೊಡ್ತಕ್ಕಂಥದ್ದಿದ್ರೆ ಹಣದ ರೂಪದಲ್ಲಿ ಕೊಡ್ಬೋದು, ಆದ್ರೆ ಅವ್ರ ಸಮಯವನ್ನು ಕೂಡ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ 5 ಗಂಟೆಗೆ ಬಂದು ಅವರೆಲ್ಲ ತಾವೇ ಸ್ವಂತ ಕೆಲಸ ಮಾಡಿ ಇಂಥ ಒಂದು ಕಾರ್ಯದಲ್ಲಿ ತೊಡಗಿ ಇಂಥ ಒಂದು ಒಳ್ಳೆಯ ರಂಗಮಂದಿರವನ್ನ ನಿರ್ಮಾಣ ಮಾಡ್ಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ನೀಡಿದ್ದಾರೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಶಾಲೆಯ ಪರವಾಗಿ, ನಮ್ಮ ಶಾಲೆಯ ಅಭಿವೃದ್ಧಿ ಸಮಿತಿಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಇನ್ನೂ ಸಮಾಜಮುಖಿ ಕೆಲಸಗಳು ಬಹಳಷ್ಟು ಇರ್ತವೆ. ಆದ್ರೆ ಆ ಸಮಾಜಮುಖಿ ಕೆಲಸಗಳಲ್ಲಿ ಶಾಲೆ ಅಂತಕ್ಕಂಥದ್ದು ಬಂದಾಗ ಎಲ್ಲರೂ ಕೂಡ ತಾವು ಮುಂದೆ ಬರ್ರಿ, ಈ ಶಾಲೆ ಉಳಿಸಿ ಬೆಳೆಸಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇನ್ನೂ ಯಾರಾದ್ರೂ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೇ ಅವ್ರಿಗೆ ಹೇಳಲಿಕ್ಕೆ ಏನ್ ಬಯಸ್ತೀನಿಪ್ಪ ಅಂದ್ರೆ, ಶಾಲೆ ನಮ್ದು, ನಮ್ಮ ಊರಿಂದು. ತಾವು ಇನ್ನಷ್ಟು ಈ ಶಾಲೆಗೆ ಪ್ರೋತ್ಸಾಹ ಕೊಟ್ಟಿದ್ದಾದ್ರೆ ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣೀಕರ್ತ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿ ನಾನು ಅವ್ರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು ಸರ್.
ಕೋರ್ನವ್ರಂತ, ಹಾಗೆ ಇಲ್ಲಿ ನಿಂತಿರುವಂಥ ಎಲ್ಲ ನನ್ನ ಸಹೋದರರು, ಹಾಗೆ ನನ್ನ ಸ್ನೇಹಿತರು, ಸರ್ ಪ್ರಿನ್ಸಿಪಾಲ್ರು ಹೇಳಿದಂತೆ ನಾವೇನು ಅಷ್ಟು ದೊಡ್ಡ ಏನು ಮಾಡ್ತಾ ಇಲ್ಲ, ನಮಗದು ಕರ್ತವ್ಯ, ಮಾಡಬೇಕಾಗಿದ್ದು ನಮ್ಮದು ಕರ್ತವ್ಯ. ಅದೇ ಥರದಿಂದ ನಮ್ಮ ಸ್ನೇಹ ಏನಿದೆ, ನಮ್ಮ ಏನಂತಾರೆ ದೋಸ್ತ ಏನಿದೆ, ದೋಸ್ತರು ಇದಾರೆ, ಅವರೆಲ್ಲರೂ ಒಳ್ಳೆ ಒಕ್ಕಟ್ಟಿದ್ದಾರೆ. ಒಕ್ಕಟದಿಂದ ಆಗತ್ತೆ ಯಾವುದೇ ಕೆಲಸ. ಒಂದೇ ಕೈಯಲ್ಲಿ ಚಪ್ಪಾಳೆಗೆ ಆಗಲ್ಲ ಅಂತಾರಲ್ಲ, ಅದೇ ತರದಿಂದ ನಾವು ಎಲ್ಲಾ ಸ್ನೇಹಿತರು ಸೇರಿ ಮಾತಾಡಿ ಮಾತಾಡಿದ ನಂತರ ಈ ತರ ಮಾಡಿದ್ರೆ ಒಳ್ಳೇದಾಗತ್ತಂತೆ. ಮತ್ತೆ ನಾವು ಸರ್ ಪ್ರಿನ್ಸಿಪಾಲ್ ದಿಂದ ನಾವು ಸಪೋರ್ಟ್ ತಗೊಂಡು ಅದೇ ತರ ಅವ್ರು ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಮಾಡೋಕ್ಕಿಂತ ಜಾಸ್ತಿ ಅವರೇ ಜಾಸ್ತಿ ಶ್ರಮ ವಹಿಸಿದ್ದು ಇದಕ್ಕೆ. ಅವ್ರು ನಮ್ಗೆ ಬಂದಿದ್ದು, ನಮ್ಮ ಜೊತೆ ಕಾಳಜಿ ಮಾಡೋದೆಲ್ಲ ನೋಡ್ಕೊಂಡು ನಮಗೂ ಇನ್ನೂ ಇನ್ನೂ ಒಂಥರ ಏನಾಗತ್ತೆ, ಇನ್ನೂ ಒಂದು ಸ್ಟೆಪ್ ಮಾಡಬೇಕು, ಇನ್ನೊಂದು ಏನಾದ್ರು ಒಂದು ಕೆಲಸ ಮಾಡ್ಬೇಕು ಅಂತ ನಮಗೂ ಒಂಥರ ಇಂಟ್ರೆಸ್ಟ್ ಬರ್ತಾ ಇದೆ. ಅದೇ ತರದಿಂದ ಇನ್ನೂ ಸ್ವಲ್ಪ ಏನಾದ್ರು ಚಟುವಟಿಕೆಗಳನ್ನ ಉಪಯೋಗಿಸ್ಕೋಬೇಕು. ಇದೇ ತರ ಎಲ್ಲಾ ಜೂನಿಯರ್ಸ್ ಆಗಲಿ, ಇನ್ನು ಮುಂದೆ ಬೇರೆ ಬೇರೆ ಊರಲ್ಲಿರುವ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಹೋದವರಾಗ್ಲಿ, ಇದನ್ನ ಸ್ವಲ್ಪ ಮುಂದೆ ಮಾಡಿ. ಮತ್ತೆ ನಮ್ಮ ಪ್ರೈಮರಿ ಸ್ಕೂಲು, ಸರ್ಕಾರಿ ಸ್ಕೂಲ್ ಏನಿದಾವೆ, ಅವು ಇನ್ನೊಂದು ಸ್ವಲ್ಪ ಮೇಲ್ಮಟ್ಟಿಗೆ ಬೆಳಿಬೇಕಂತ ನಮ್ಮ ಎಲ್ಲರ ಸ್ನೇಹಿತರ ಆಸೆ. ಮೇಲ್ವಾಗಿ ನಮ್ಮ ಸ್ನೇಹಿತರ ಎಲ್ಲ ಆಸೆ ಇರೋದೇ ಅದೇ. ನಮ್ಮ ಸರ್ಕಾರಿ ಶಾಲೆಗಳು ಒಂದು ಪಟ್ಟು ಮೇಲ್ಪಟ್ಟು ಬೆಳಿಬೇಕು. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳೇ ಜಾಸ್ತಿ ಮೇಲ್ಪಟ್ಟನ ಹುದ್ದೆಯಲ್ಲಿ ಹೋಗಿದ್ದಾರೆ. ಎಕ್ಸಾಂಪಲ್ ಸಿಕ್ಕಾರು ಜನ ಇದ್ದಾರೆ. ಅವರೆಲ್ಲ ಇದನ್ನ ನೋಡಿ ಮತ್ತೆ ಇನ್ನೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಮಾಡ್ಬೇಕಂತ ನಾನು ಕನಕನಿಂದ ಕೇಳ್ಕೊತಾ ಇದ್ದೀನಿ. ನಾವು 2002ರಲ್ಲಿ, 1-2ರಲ್ಲಿ ನಾವು ಇಲ್ಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿದ್ಯಾಸಾಗರ್ ಪಾಟೀಲ್ ಅಂತ. 2001-02ನೇ ಸಾಲಿನ SSLC ಹಳೆಯ ವಿದ್ಯಾರ್ಥಿಗಳು ನಾವು. ನಾವು ಮೇ 24, 25ನೇ ತಾರೀಕು ಗುರುವಂದನ ಕಾರ್ಯಕ್ರಮ ಅಂತ ಮಾಡಿದ್ವಿ. ಆ ಗುರುವಂದನ ಕಾರ್ಯಕ್ರಮದ ಒಂದ್ ಸ್ವಲ್ಪ ಹಣ ಉಳಿತಾಯ ಮಾಡಿ, ಉಳಿತಾಯ ಮಾಡಿದ ಹಣದಿಂದನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ರೀ.
ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ನಾವು ಇಲ್ಲಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮ ರಂಗಮಂದಿರ ನಿರ್ಮಾಣ ಮಾಡ್ತಾ ಇದ್ದೇವೆ ರೀ ನಾವು.
ಈ ಶಿಕ್ಷಣ ಸಂಸ್ಥೆಯೊಳಗೆ ಕಲ್ತಂತವ್ರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ವೈದ್ಯಾಧಿಕಾರಿಗಳದಾರ, ಆಮೇಲೆ ಪೊಲೀಸ್ ಇಲಾಖೆ ಒಳಗೆ ಅದಾರ, ಆಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಒಳಗೆ ಅದಾರ, ಮಿಲಿಟ್ರಿ ಒಳಗೆ ಅದಾರ. ಅವ್ರಿಗೆಲ್ಲರೂ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಈ ಶಿಕ್ಷಣ ಸಂಸ್ಥೆ ವಿಶೇಷ ಶಿಕ್ಷಣ ಸಂಸ್ಥೆ ಐತ್ರಿ ಇದು. ಯಾಕಂದ್ರೆ ಒಂದೇ ಕ್ಯಾಂಪಸ್ನಲ್ಲಿ PU ಇದೆ, ಹೈಸ್ಕೂಲ್ ಇದೆ, ಸರ್ಕಾರಿ ಪ್ರಥಮ ದರ್ಜೆ ಇದೆ. ಖಾಸಗಿ ಶಿಕ್ಷಣ ಸಂಸ್ಥೆಗೆ ಒಂದಿಗೆ ಪೈಪೋಟಿ ಕೊಡುವಂತ ಶಿಕ್ಷಣ ಸಂಸ್ಥೆ ನಮ್ಮ ಊರಲ್ಲಿ ಐತ್ರಿ ಇದು ಸರ್ಕಾರಿ ಶಿಕ್ಷಣ ಸಂಸ್ಥೆ. ಅದಕ್ಕೆ ಎಲ್ಲರಲ್ಲಿ ಏನೇನು ವಿನಂತಿ ಮಾಡ್ಕೊಳ್ಳೋದಂದ್ರೆ ಈ ಶಿಕ್ಷಣ ಸಂಸ್ಥೆಗೆ ನೀವು ಆಧಾರವಾಗಿ ನಿಲ್ರಿ, ತಮ್ಮಿಂದ ಏನೇನ್ ಸಹಾಯ ಮಾಡಕ್ಕಾಗತ್ತಲ್ಲ ಅದನ್ನೆಲ್ಲ ಮಾಡ್ಕೊಡ್ರಿ ಅಂತ ಹೇಳ್ತೀನಿ.
ಅಂದ್ರೆ ಹಳೆ ವಿದ್ಯಾರ್ಥಿಗಳು ಯಾರ್ಯಾರು ಕಲ್ತು ಹೋಗಿದಾರೋ ಅವರೆಲ್ಲ.
ಹಳೆ ವಿದ್ಯಾರ್ಥಿಗಳು. ಹಾ.
ಅವರು ಏನ?
ನಾವು ಹುನ್ನೂರವ್ರಿ, ಅಶೋಕ್ ಪರಪ್ಪ ಮೈಗೂರ್ ರೀ. 2001, 2, 3, ನಾಲ್ಕನೇ ಇದ್ರಾಗ ಮುಗ್ದೈತ್ರಿ ನಮ್ದು ಬ್ಯಾಚ್ ರೀ, ಮುಗ್ದೈತ್ರಿ. ಈ ಸಾಲಿಗೊಂದು ಏನಾರ ಮಾಡ್ಬೇಕತ್ತ ನಾವೆಲ್ಲ ಭಾಳ ವರ್ಷದಿಂದ ಪ್ರಯತ್ನ ಐತ್ರಿ. ಇದಕ್ಕೆ ಕೊಡುಗೆ ಮಾಡ್ಬೇಕತ್ರಿ. ಮತ್ತು ಒಂದು ಇದನ್ನ ಧ್ವಜ ಕಟ್ಟಿ ಕಟ್ಟಿ ಕೊಟ್ರಿ YMC ಅವ್ರಿ. YMC ಅವ್ರ ಅವ್ರು ಕೊಡಂತ್ಲೆ ಒಂದು ನಮ್ಕಿಂತ ಒಂದು ಬ್ಯಾಚ್ ರೀ ಇದನ್ನ ಮಾಡೈತ್ರಿ ಬೋರ್ಡ್ ರೀ. ಮುಂದಿಂದು ಇದೇನೈತಿ ರಂಗ ಮಂದಿರ ಒಂದು ಇದ್ದಿದ್ದಿಲ್ರಿ ನಮ್ಮ ಹುಡುಗರಿಗೆ. ಪರೇಡ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಹಿರಿಯರ ಸಾಲ್ಕ ನಿಂದಿರ್ತೀರಿ ಇಲ್ಲಿ. ಇಲ್ಲಿ ನಿಂದಿರ್ತಿದ್ರಿ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಇದನ್ನ ಮಾಡ್ಬೇಕಂತ ಭಾಳ ದಿವಸದಿಂದ ಇದಿತ್ರಿ. ಇದನ್ನ ಮಾಡ್ಬೇಕಂತ ರೊಕ್ಕ ಗುರುವಂದನ ಕಾರ್ಯಕ್ರಮ ಮಾಡ್ರಿ. ಹೆಣ್ಮಕ್ಳನ್ನು ಗಂಡ್ಮಕ್ಳನ್ನು ಒಟ್ಟರು ಕೂಡಿಸಿ ರೊಕ್ಕ ಉಳಿಸಿದ್ರಿ ನಾವು. ಉಳಿಸಿ ಇದನ್ನ ಒಂದು ಸ್ಟೇಜ್ ಗತೆ ತಯಾರು ಮಾಡ್ಬೇಕಾದ್ರೆ ಇದಕ್ಕೆ ಹೆಣ್ಮಕ್ಳದ್ದು ಭಾಳ ಶ್ರಮ ಐತ್ರಿ, ನಮ್ಮದು ಶ್ರಮ ಐತ್ರಿ. ಒಟ್ಟರು ಕೂಡಿಸಿ ನಮ್ಮ ಊರಿಗೆ ಇದೊಂದು ಇಲ್ಲ ಅಂತ ಹೇಳಿ ಭಾಳ ದಿವಸದಿಂದ ಆಸೆ ಇತ್ತು, ಅದನ್ನ ಮಾಡ್ಬೇಕಂತ ಮಾಡಿದ್ವಿ.
ಅಂದಾಜು ಎಷ್ಟು ಖರ್ಚಾಗ್ಬೋದು ಈಗ?
ಇದು 2-2.5 ಲಕ್ಷ ಮುಂದೆ ಬರ್ತೈತಿ.